ಆಯುರಾರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು ಅನುಗ್ರಹಿಸಲಿ ಅಂತ ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಎರಡು ಮಾತಾಡ್ತಾರೆ. ತದನಂತರ ವೇದೋಕ್ತ ಆಗುತ್ತೆ. ನಿರಂತರವಾಗಿ ಸ್ವಾಮಿಗೆ ಆರತಿ ಆಗುತ್ತೆ. ದಯಮಾಡಿ ಎಲ್ರಿಗೂ ಸಹ ಈ ಭಗವಂತನ ಅನುಗ್ರಹ ಸಿಗಲಿ ಅಂತ ವಿಶೇಷವಾಗಿ ನಮ್ಮ ಎಲ್ಲ ಅರ್ಚಕ ಸಹಾಯಕ ಅರ್ಚಕರಿಗೆ ಮತ್ತೆ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ನಿರಂತರ ಯಾವುದೇ ರೀತಿ ಚ್ಯುತಿ ಬಾರದಾಗೆ ನಾವು ಏನು ಹೂವನ್ನು ಕೇಳಿದ್ವಿ, ಏನು ಪೂಜಾ ಸಾಮಗ್ರಿಗಳನ್ನು ಕೇಳಿದ್ವಿ, ಪ್ರತಿಯೊಂದು ಸಹ ಯಾವುದೂ ಚ್ಯುತಿ ಬಾರದಾಗೆ ಒದಗಿಸಿಕೊಟ್ಟಿದ್ದಾರೆ. ಹಾಗಾಗಿ ವಿಶೇಷವಾಗಿ ವೆಂಕಟರೆಡ್ಡಿ ಅಣ್ಣವ್ರಿಗೂ, ರಾಘವೇಂದ್ರ ನಾಗರಾಜ್ ಅವ್ರಿಗೂ, ನಮಗೆ ನಮ್ಮ ನಾಗಣ್ಣವ್ರಿಗೂ ಸಹ ನಾನು ತುಂಬಾ ಅವರಿಗೆ ಧನ್ಯವಾದಗಳು, ಭಗವಂತನ ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ತುಂಬಾ ಆಭಾರಿಯಾಗಿದ್ದೇನೆ ಆ ವಿಚಾರವಾಗಿ. ಹಾಗಾಗಿ ನಮ್ಮ ಉಪಾಧ್ಯಕ್ಷರಾದಂಥ ರಾಘವೇಂದ್ರ ನಾಗರಾಜ್ ಅವರು ಈ ಒಂದು ಮಹೋತ್ಸವ ಮತ್ತು ಈ ಒಂದು ಪೂಜಾ ಕಾರ್ಯಕ್ರಮದ ಬಗ್ಗೆ ಎರಡು ಮಾತನ್ನ ಮಾತಾಡಬೇಕಂತ ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿ ವತಿಯಿಂದ 46ನೇ ವರ್ಷದ ಆಡಿಕೃತಿಕ ಮಹೋತ್ಸವದಲ್ಲಿ ಪಾಲ್ಗೊಂಡಂತಹ ಬೆಳಗ್ಗೆಯಿಂದ ಸಹಸ್ರಾರು ಭಕ್ತಾದಿಗಳಿಗೆ ನಮಿಸುತ್ತಾ ಈ ಒಂದು ಸೇವಾ ಸಮಿತಿ ಅಧ್ಯಕ್ಷರಾದ ಗೋಪಾಲಣ್ಣನವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟರೆಡ್ಡಿ ಅಣ್ಣನವರು, ಖಜಾಂಚಿಗಳಾದ ನಮ್ಮ ನಾಗರಾಜಣ್ಣನವರು, ಮನೋಹರ್ ಸಿದ್ದಮ್ಮನವರು, ಕಲ್ಮಣ್ಣ ಅಣ್ಣನವರು, ಮೇಘನಾಥ್ ಅಣ್ಣನವರು, ಬಹಳಷ್ಟು ನಮ್ಮ ಎಲ್ಲ ನಾಯಕರು, ಮಾಂಗಲ್ಯರವರು, ಕಮಿಟಿಯ ಎಲ್ಲ ಸದಸ್ಯರು ಕಳೆದ 15 ದಿನಗಳಿಂದ ನಿರಂತರವಾಗಿ ಕಳೆದ ಒಂದು 20 ದಿನಕ್ಕೆ ಒಂದು ಮೀಟಿಂಗ್ ಮಾಡೋದು, ನಮ್ಮ ಶಾಸಕರು ಮೀಟಿಂಗ್ ಮಾಡಿ ಯಾವ ರೀತಿ ಮಾಡಬೇಕು ಏನಂತೆಲ್ಲ ನಿರ್ಧಾರ ಮಾಡಿ ಆ ಕಾರ್ಯಕ್ರಮಗಳನ್ನು ರೂಪುರೇಷೆಗಳನ್ನ ತಂದ್ರಿ. ಕಳೆದ 46 ವರ್ಷಗಳಿಂದ ಯಾವ ರೀತಿ ಬರ್ತಾ ಇತ್ತು, ಕಳೆದ ವರ್ಷ ಸ್ವಲ್ಪ ಜನ ಕಮ್ಮಿ ಇದ್ರು, ಆದ್ರೆ ಈ ವರ್ಷ ಜನಸಂಖ್ಯೆ ಜಾಸ್ತಿ ಆಗಿದೆ. ಅದ್ರ ತಕ್ಕಂಗೆ ಲಾಡುನು ಸಹ ನಾವೆಲ್ಲ ಸೇರಿ ಅದನ್ನು ಮಾಡಿದ್ರಿ. ನಾವೆಲ್ಲ ಲಾಸ್ಟಲ್ಲಿ ನೋಡಿದಾಗ ಲಾಡು ಎಲ್ಲ ಕಮ್ಮಿ ಆಗುತ್ತೆ ಅನ್ಕೊಂಡ್ರಿ, ಬಟ್ ಅದು ಸರಿ ಹೋಯ್ತು. ನಾನು ಈ ಸಂದರ್ಭದಲ್ಲಿ, ಯಾಕಂದ್ರೆ ಪ್ರತಿ ವರ್ಷ ಬೆಂಗಳೂರಲ್ಲಿ 3 ಸುಬ್ರಹ್ಮಣ್ಯ ಸ್ವಾಮಿಗೆ 50,000ಕ್ಕೆ ಹೆಚ್ಚಿನ ಜನ ಬರ್ತಾರೆ. ಅದರಲ್ಲಿ ನಮ್ಮ ಕ್ಷೇತ್ರದ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ನಮ್ಮ ಶಂಕರಮಠದಲ್ಲಿ ನಮ್ಮ ಗುಡ್ಡೆ ದೇವಸ್ಥಾನ ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಯ ಈ ಒಂದು ಆಶ್ರಯದಲ್ಲಿರುವಂತಹ ದೇವಸ್ಥಾನ ಅಂತ ಹೇಳಿದ್ರೆ ಅತ್ಯಂತ ಖುಷಿ ಆಗುತ್ತೆ. ಅದಕ್ಕೆಲ್ಲ ಕಾರಣಕರ್ತರು ನೀವು. ಎಲ್ಲ ಭಕ್ತರು ಬಂದು ಒಂದೊಂದು ರೂಪಾಯಿ ಕೊಟ್ಟು, 2 ರೂಪಾಯಿ ಕೊಟ್ಟು, ಒಂದು ಇಟ್ಟಿಗೆ ಕೊಟ್ಟು, ಒಂದು ಲೋಡು ನಿಮ್ಗೆ ಒಂದು ಮೂಟೆ ಸಿಮೆಂಟ್ ಕೊಟ್ಟು, ಒಂದು ಪ್ರತಿಯೊಂದನ್ನು ಸಹ ಒಂದು ಬಿಲ್ಲನ್ನು ಕೊಟ್ಟು ಎಲ್ಲರೂ ಮಾಡಿದ್ದೀರಾ. ಆ ಒಂದು ಸೇವಾಕರ್ತರಿಗೆ ಸದಾ ನಮ್ಮ ತಂದೆಯವರು ಇವತ್ತು ಇಲ್ಲದೇ ಇರ್ಬೋದು ನಾಗರಾಜಣ್ಣವರು, ಬಹುಶಃ ಅವ್ರು ಮಾಡಿರುವಂತ ಕೆಲಸ ಅವರ ನಿಮ್ಮೆಲ್ಲರ ಪರವಾಗಿ, ಏನೊಂದು ಸಮಿತಿಯ ಪರವಾಗಿ ನಿರಂತರವಾಗಿ ಯಾರೇ ದಾನಿಗಳು ಬಂದರೂ ಸಹ ಅವರನ್ನ ನಗ್ನಗ್ತಾ ಮಾತಾಡಿಸಿ ತಾವೆಲ್ಲ ಬರಬೇಕು, ದೇವಸ್ಥಾನ ಬೆಳಿಬೇಕು ಅಂತ ನಿರಂತರವಾಗಿ ಈ ಒಂದು ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಿದ್ರು. ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಯಾವುದೇ ಜಾತಿ ಇಲ್ಲ. ಇಲ್ಲಿರೋದು ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾ ಪರಮೇಶ್ವರಿ ತಾಯಿ. ನಾವೆಲ್ಲ ಒಂದೇ, ನಾವೆಲ್ಲ ಒಂದು ತಾಯಿ ಮಕ್ಕಳಾಗಿ ಈ ಒಂದು ಸಂಸ್ಥೆಯಲ್ಲಿ ಸುಮಾರು 15 ಕುಟುಂಬಗಳಿಗೆ ಇವತ್ತು ಆಶ್ರಯ ನಡೀತಾ ಇದೆ. ಅದು ಸುಮ್ಮನೆ ಅಲ್ಲ. ಇವತ್ತೊಂದು ಕಾರ್ಪೊರೇಟ್ ಕಂಪ್ನಿಯಲ್ಲಿ 4 ಕಾಸು ಆದಾಯ ಬರುತ್ತೆ, ನಾವಲ್ಲಿ ಸ್ಯಾಲರಿ ಕೊಡ್ತೀರಿ. ಆದ್ರೆ ದೇವಸ್ಥಾನದಲ್ಲಿ 15 ಕುಟುಂಬಗಳಿಗೆ ಆದಾಯ ಆಗ್ತಿದೆ ಅಂದ್ರೆ ಅದು ನೀವು ಕೊಡ್ತಿರುವಂತಹ ಏನೊಂದು ಕಾಣಿಕೆ ಕೊಡ್ತೀರಾ, ಅದರ ಮುಖಾಂತರ ಇವತ್ತು ಆ ಕುಟುಂಬಗಳು ನಡೀತಾ ಇದೆ. ಹಾಗೂ ಗೋಪಾಲಣ್ಣವರು ಒಂದು ಎಂ ನಾಗರಾಜ್ ಸಮುದಾಯ ಭವನ ನಿರ್ಮಾಣ ಮಾಡಿದ್ದಾರೆ, ಅದನ್ನ ಬಳಸ್ಕೊಳ್ಳಿ. ಅತ್ಯಂತ ಕಮ್ಮಿ ದರದಲ್ಲಿ ಮನೆಯ ಶುಭ ಕಾರ್ಯಕ್ರಮಗಳನ್ನ ಅಲ್ಲಿ ಮಾಡ್ಬೋದು. ಇದೇ ಕಾರ್ಯಕ್ರಮದಲ್ಲಿ ನಮಗೆ BBMP ಅವರು ಯಾವಾಗಲೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಹಕಾರ ನೀಡಿದ್ದಾರೆ, ಅವ್ರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಪೊಲೀಸ್ ಇಲಾಖೆಯವರು, ಬಹುಶಃ ಅವರು ಬೆಳಗಿನ ಸಂಜೆವರೆಗೂ ಜನರ ಮಧ್ಯೆ ನಿಂತ್ಕೊಂಡು ನಮ್ಮಲ್ಲೊಬ್ಬರಾಗಿ ಈ ಒಂದು ದೇವಸ್ಥಾನದ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಟ್ರಾಫಿಕ್ ಅವ್ರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಮೇನ್ ರೋಡ್ ಬ್ಲಾಕ್ ಮಾಡೋದು ಸುಲಭ ಅಲ್ಲ, ಅವ್ರಿಗೂ ಸಹ ವಂದನೆ ಸಲ್ಲಿಸ್ತೇನೆ. ಬೆಸ್ಕಾಂರವರಿಗೂ ಕರೆಂಟ್ ತೆಗೆದಿಲ್ಲ, ಅವ್ರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಅರ್ಚಕರು ಅವರು ರಾತ್ರಿ 3:30ವರೆಗೂ ದೇವರ ಅಲಂಕಾರವನ್ನು ಮಾಡಿ 3:30ಗೆ ಹೋಗಿ 5:30ಗೆ ಬಂದು 6 ಗಂಟೆಗೆ ಒಂದು ಮೊದಲನೇ ಪೂಜೆನ ಮಾಡಿದ್ರು. ಬಹುಶಃ ಆ ಒಂದು ನಿಷ್ಠೆ ಅವರಲ್ಲಿರುವಂಥ ಅವರ ಎಲ್ಲ ತಂಡಕ್ಕೂ ಸಹ ನಾನು ವಂದನೆಗಳನ್ನು, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಕಮಿಟಿಯ 80 ಜನ ಸದಸ್ಯರೇನಿದ್ದಾರೆ, ಕೆಲವರು ಬರ್ದಿರ್ಬೋದು, ಕೆಲವರು ಬಂದಿರ್ಬೋದು, ಬಟ್ ಎಲ್ಲರಿಗೂ ಅವರ ಮನಸ್ಸಿರೋದು ಸುಬ್ರಹ್ಮಣ್ಯ ಸ್ವಾಮಿ ಒಳ್ಳೇದಾಗಬೇಕು, ಆ ದೇವಸ್ಥಾನದಲ್ಲಿ ನಮ್ಮ ಪಾಲ್ಗೆ ನಾವು ಅವರಲ್ಲಿ ಒಂದಾಗಿ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಇದ್ದಾರೆ. ಯಾವುದೇ ಸಣ್ಣ ಪುಟ್ಟ ಏನೇ ದೋಷಗಳಿದ್ರು ಅದನ್ನೆಲ್ಲ ನಾವು ಕೂತ್ಕೊಂಡು ಸರಿ ಮಾಡ್ಕೊಳ್ಳೋದ, ಆ ಥರ ಯಾವುದಿಲ್ಲ ಅನ್ಕೊಂಡಿದ್ದೀನಿ. ಹಾಗೂ ನಿರಂತರವಾಗಿ ನಮ್ಮೆಲ್ಲ ಯುವಕರು, ನಾನು 4-5 ಜನ ಕೇಳಿದೆ ಎಲ್ಲ ಬರ್ರಪ್ಪ ಅಂದ್ಬಿಟ್ಟು, ಅದು ಗೋಪಾಲಣ್ಣವರು ನಾವೆಲ್ಲ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ರೆಡ್ಡಿ ಅಣ್ಣ, ನಾಗರಾಜಣ್ಣ, ಎಲ್ಲ ಯುವ ಮಿತ್ರರು ಎಲ್ಲ ಸೇರಿ ಒಂದು ವಾಲಂಟಿಯರ್ ಆಗಿ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಇದು ಒಬ್ರು ಮಾಡುವಂತ ಕೆಲಸ ಅಲ್ಲ, ಎಲ್ಲ ಕೈ ಜೋಡಿಸಿದಾಗ ಈ ಕೆಲಸ ಆಗುತ್ತೆ. ಬಹುಶಃ ಏನೊಂದು ಈ ಒಂದು ಬಾಲಸುಬ್ರಹ್ಮಣ್ಯ ಒಂದು ಸೇವಾ ಸಮಿತಿ ದೇವಸ್ಥಾನ ಇದೆ, ಈ ಗುಡ್ಡೆ 20-25 ವರ್ಷಗಳ ಮುಂಚೆ ಈ ಗುಡ್ಡೆ ಮೇಲೆ ನಿಂತ್ಕೊಂಡ್ರೆ ಅಲ್ಲಿ ಹೆಗ್ಗೆರೆ ಕಾಣ್ತಾ ಇತ್ತಂತೆ. ಆದ್ರೆ ಇವತ್ತು ಈ ಗುಡ್ಡೆ ಮೇಲೆ ನಿಂತ್ಕೊಂಡ್ರೆ ನಮ್ಮ ಸ್ವರ್ಗನೇ ಕಾಣುತ್ತೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಮುಂದಿನ ದಿನಗಳಲ್ಲೂ ಸಹ ತಮ್ಮೆಲ್ಲರ ಸಹಕಾರ ಇರಬೇಕು. ಇನ್ನು ಹೆಚ್ಚಿನ ಸೇವಕರ್ತರು ಬನ್ನಿ, ನಾವೆಲ್ಲ ಸೇರಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಒಂದು ಶ್ರಮಿಸೋಣ. ನಿರಂತರವಾಗಿ ಜನಸಂಪರ್ಕದಲ್ಲಿ ಇಟ್ಕೊಂಡು ದೇವರ ಕೃಪೆಗೆ ನಾವು ಪಾತ್ರರಾಗೋಣ. ಹಾಗೂ ಬಂದಂತ ಎಲ್ಲ ನಮ್ಮ ಕಮಿಟಿ ಸದಸ್ಯರುಗಳಿಗೆ ವಂದಿಸುತ್ತಾ, ಹಿರಿಯರೆಲ್ಲ ಬಹಳಷ್ಟು ಜನ ಇದ್ದಾರೆ, ಹೆಸರು ಹೇಳಿಲ್ಲ ನಾನು. ನಮ್ಮ ಕುಮಾರ್ ಅವರು ಇರ್ಬೋದು, ನಮ್ಮ ಎಲ್ಲ ಬಹಳಷ್ಟು ಜನ ಇದ್ದಾರೆ, ಎಲ್ಲರಿಗೂ ವಂದಿಸುತ್ತಾ ಮತ್ತೊಮ್ಮೆ ಅವರು ಆಡಿ ಕೇಳ್ತಾರೆ. ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾರೆ.
ಎಲ್ಲ ಭಕ್ತಾದಿಗಳಿಗೆ ನಮ್ಮ ಸೇವಾ ಸಮಿತಿಯ ಪರವಾಗಿ ಧನ್ಯವಾದಗಳು. ಯಾಕಂದ್ರೆ ಬೆಳಗ್ಗೆಯಿಂದ ಸುಮಾರು ಒಂದು 50,000 ಜನ ಶಾಂತ ರೀತಿಯಲ್ಲಿ ಯಾವುದೇ ಒಂದು ಚೂರು ಅಹಿತಕರ ಘಟನೆ ನಡೆಯದೆ ಶಾಂತ ರೀತಿಯಲ್ಲಿ.